ಕಾಷಾಯವಸ್ತ್ರಂ ಕರದಂಡಧಾರಿಣಂ ಕಮಂಡಲಂ ಪದ್ಮಕರೇಣ ಶಂಖಂ ಚಕ್ರಂ ಗದಾಭೂಷಿತಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಗುರವೇ ಸರ್ವಲೋಕಾನಾಂ ಬಿಸಜೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್. ಆತ್ಮೀಯ ಬಂಧುಗಳೇ, ಒಂದು ವಿಶೇಷವಾದ ಸಂಭ್ರಮದಲ್ಲಿ ನಾವಿದ್ದೇವೆ. ಸಂತರ ಸಮಾವೇಶ ಅಂತ ಇದೇನು ಹೊಸತಲ್ಲ, ಅಲ್ಲಲ್ಲಿ ಆಗ್ತಾ ಇರ್ತದೆ. ಸಂತರನ್ನೆಲ್ಲ ಒಂದು ಕಡೆ ಸೇರಿಸುವುದೇನು ಸುಲಭ ಎನ್ನುವಲ್ಲ. ನಮ್ಮ ಕಡೆ ಒಂದು ಇಪ್ಪತ್ತೊಂದು ಸಂತರನ್ನು ಜೊತೆ ಸೇರಿಸಿದ್ದೇವೆ. ಒಂದು ಮೂರು ಗಂಟೆವರೆಗೆ ನಮ್ಮ ಕೇಶವಾನಂದ ಭಾರತಿ ತೀರ್ಥರು ಬಹುಶಃ ಜೊತೆಗಿದ್ದರು. ನಂತರ ಆದ ಸಭೆಯಲ್ಲಿ ಮತ್ತೆ ಪೀಠವನ್ನು ಏರಿರುವಂಥ ಸಚ್ಚಿದಾನಂದ ಭಾರತಿ ತೀರ್ಥರು ಕೂಡ ಸೇರಿಕೊಂಡಿದ್ದರು. ಸುಬ್ರಹ್ಮಣ್ಯದವರು ಹೇಗಾದರೂ ಜೊತೆಗೆ ಇದ್ದವರು, ನಾವು ಹೇಳಲೇಬೇಕು. ಇವತ್ತು ಒಂದು ಸಂಭ್ರಮ ಅಂದರೆ ಒಂದು ಮಾತಿದೆ, ಕಬೀರರೊಂದು ಮಾತು ಹೇಳ್ತಾರೆ, ಅವರು ಅವರ ಭಾಷೆಯಲ್ಲಿ ಹೇಳ್ತಾರೆ, ನಾವು ತುಳುವಲ್ಲಿ ಹೇಳುವುದು. ಯಾಕೆಂದರೆ ತುಳು ತೇರು ಒಯ್ಪೆರೆ ಬಲ್ಲಗ ಕೈ ಕೊರ್ತು ನೇರು ಅಂದ್ಕೊಂಡು ಕೇಶವಾನಂದ ಭಾರತಿ ತೀರ್ಥರು ಈ ಭಾಗ ಹೊಡೆದು ಅಂತ ಅಂಚ ತುಳುಟು ಪಾತ್ರಗಳಿಂದಲೂ ಒಂದು ವಿಷಯ. ಕಬೀರರು ಪಣ್ಪೇರು ಚಲ್ಲು ಜನನು ನಾಡೊಂದು ಊರೊರ್ಮೆ ಪಿದಡಿಯೆ, ಚಲ್ಲು ಜನನು ನಾಡೊಂದು ಊರೊರ್ಮೆ ಪಿದಡಿಯೆ ಕತ್ತಾಲೆ ಮುಟ್ಟ ತಿಕಿಜೇರು ಎನ್ನ ಉಳೆಯೇ ನಿಲ್ಕದ ನಾಡ್ಯ ಎನ್ನಾತ ಮಲ್ಲ ಚಲ್ಲು ಜನ ಏರ್ಲೇಚಿ. ನಮ್ಮ ನಮ್ಮ ಒಳಗೆ ನಾವು ಅವಲೋಕನ ಮಾಡಿದರೆ ಸಮಾಜದ ಸುಧಾರಣೆ ಆಗ್ತದೆ. ಇದು ಹಲವಾರು ಇವತ್ತು ಹೇಳಿದರು, ಏಕಾದಶ ರುದ್ರರು ಅಂತ, ದ್ವಾದಶ ಆದಿತ್ಯರು ಅಂತ ಅವ್ರು ಹೇಳಿದ್ರಲ್ಲ ಅವರು ಅದರ ಬಗ್ಗೆ. ಇವತ್ತು ಸಂತ ಮತ್ತು ಸಮಾಜ, ಸಂತರ ಬದುಕು ಸಂತನಿಗಲ್ಲದು ಸಮಾಜದ ಹಿತಕ್ಕೆ ಅಂತ ಅದು ಕಬೀರರ ಮಾತು. ಇವತ್ತು ನಾವು ಬೆರಳನ್ನು ಎಲ್ಲ ಒಂದೇ ನಮೂನೆ ಮಾಡಲಿಕ್ಕೆ ಹೊರಟ್ರೆ ಅದು ಬದಲಾವಣೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಆಯಾಯ ಭಾಗದಲ್ಲಿ ಕಿರುವಾಗಿರಬೇಕು, ಹೆಬ್ಬೆರಳಾಗಿರಬೇಕು, ಆಯಾ ಜಾಗದಲ್ಲಿ ಅದು ಅಲ್ಲಲ್ಲೇ ಇರಲಿ, ಇದ್ದುಕೊಂಡು ಏನಾದರೂ ಪರಿವರ್ತನೆ ಮಾಡಲಿಕ್ಕೆ ಆಗ್ತದಾ ಅಂತ ನೋಡ್ಬೋದು. ಎಲ್ಲರ ಮಾತಿನ ಅರ್ಥವು ಅದರೊಳಗೆ ಇತ್ತು. ಮಾಧವನಲ್ಲಿ ಭಕ್ತಿ ಇರಬೇಕು, ಮಾನವನಲ್ಲಿ ಪ್ರೀತಿ ಇರಬೇಕು. ಸಂತ ಮತ್ತು ಸಮಾಜ ಅಂದರೆ ಒಂದು ನಾಣ್ಯದ ಎರಡು ಮುಖಗಳಿದ್ದಾಗೆ. ಚಲನಶೀಲ ಬದುಕಿಗೆ ಒಂದಷ್ಟು ಬೆಳಕು ಸಿಕ್ಕುವುದಿದ್ರೆ ಅದು ಎಲ್ಲಿಂದ ಅಂತಂದರೆ ಧರ್ಮದ ಮೂಲಕವಾಗಿ. ಧರ್ಮ ಅಂದರೆ ಧಾರಣೆಗೆ ಯೋಗ್ಯವಾಗಿರುವಂಥದ್ದು. ಒಳ್ಳೆ ವಿಚಾರವನ್ನು ಹೇಳಿದರು. ಒಂದು ಕೇಸ್ ನಡೆದಿತ್ತು. ಆ ಕೇಸಲ್ಲಿ ಏನಾಯಿತು ಅಂದರೆ ವಿಚ್ಛೇದನ ಬೇಕು ಅಂತ ಅವರು ಕೇಳುವಂಥದ್ದು. ವಿಚ್ಛೇದನದ ಅರ್ಜಿಯನ್ನು ಮತ್ತೆ ತಗೊಳ್ಳುವಾಗ ನ್ಯಾಯಾಧೀಶರು ಕರೆದು ಕೇಳಿದ್ರು, ಏನಯ್ಯ ನಿಮ್ಮದು ಸಮಸ್ಯೆ? ನಮ್ಮದು ಏನಿಲ್ಲದ್ದು ಕಾಲ್ಗೇಟಿದ ವಿಷಯ ಅಷ್ಟೇ ಅಂತ ಹೇಳಿದರು.
ಕುಟುಂಬದ ವ್ಯವಸ್ಥೆ ಅಂದರೆ ಹಾಗೆ. ಅಲ್ಲಿ ಕಾಲ್ಗೇಟಿನ ವಿಷಯ ಏನಾಯಿತು ಅಂತಂದರೆ, ನನಗೆ ವಿಚ್ಛೇದನೆ ಯಾಕೆ ಬೇಕು ಅಂತಂದರೆ, ನನ್ನ ಹೆಂಡತಿ ಹೇಳೋದು ಕಾಲ್ಗೇಟಿಂದ ಮೇಲೆ ಒತ್ತಬೇಕು ಅಂತ, ನಾನು ಹೇಳೋದು ಕೆಳಗಿಂದ ಒತ್ತಬೇಕು ಅಂತ, ನನ್ನ ಮಗ ಇದ್ದಾನೆ ಅವ ಹೇಳೋದು ಮಧ್ಯದಿಂದ ಒತ್ತಬೇಕು ಅಂತ. ಸಮಸ್ಯೆ ಮುಗೀತದ? ಅದಕ್ಕೆ ನ್ಯಾಯಾಧೀಶರು ಹೇಳ್ತಾರೆ, ಒಂದು ಕಾಲ್ಗೇಟ ತಗೊಂಡು ನಿನ್ನ ಕೈಯಲ್ಲಿಟ್ಟುಕೊಂಡು ಕೆಳಗಿಂದಲೇ ಒತ್ತಿಕೊಂಡು ಇರು, ಮತ್ತು ಇನ್ನೊಂದನ್ನು ಹೆಂಡತಿ ಕೈಗೆ ಕೊಡು, ಮೇಲಿಂದಲೇ ಒತ್ತಿಕೊಂಡು ಇರಲಿ, ಮತ್ತು ಇನ್ನೊಂದು ತಗೊಂಡು ಮಗನ ಕೈಗೆ ಕೊಡಬೇಕು, ಅವ ಮಧ್ಯದಲ್ಲೇ ಒತ್ತಿಕೊಂಡು ಇರಲಿ. ನಿಮ್ಮ ಮುಗೀತಲ್ಲ ಸಮಸ್ಯೆ. ಇದಕ್ಕೆ ವಿಚ್ಛೇದನೆ ಬೇಕಾ? ಇಲ್ಲಿ ಸಾಮರಸ್ಯದ ಕೊರತೆ ಮನೆಯ ಒಳಗಡೆ ಇದೆ, ಅದು ಪರಿವರ್ತನೆ ಆಗಬೇಕು. ಎಲ್ಲರೂ ಶ್ರೀಗಳದನ್ನು ಒತ್ತಿ ಹೇಳಿದರು ಹೇಗೆ ಏನು ಅಂತ, ಮತ್ತು ಅದನ್ನು ಮುಂದುವರಿಸಿ ಮಾತಾಡಿದರು. ಎಲ್ಲರ ಮಾತುಗಳು ಒಂದೇ ಆಗ್ಬೋದು, ಕೊನೆಗಾಗುವಾಗ ಒಂದೇ ಆಗ್ಬೋದು. ಆದರೆ ಈ ಸಾಮರಸ್ಯ ಅನ್ನುವಂಥದ್ದು ಎಡನೀರಲ್ಲಿ ಯಾಕೆ ಹುಟ್ಟಿಕೊಂಡಿದೆ? ಅದಕ್ಕೆಲ್ವ ಗುರುವೇ ಸರ್ವಲೋಕಾನಾಂ ಬಿಸಜೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರೀಗಳವರಲ್ಲಿ ಒಂದು ಆಕರ್ಷಣೆ ಇತ್ತು, ಎಲ್ಲರನ್ನು ಸೆಳೆದಿಡುವಂಥ ಒಂದು ಆಕರ್ಷಣೆ ಇತ್ತು. ಅದನ್ನು ಬೆಳೆಸಿಕೊಂಡು ಹೋಗೋದಕ್ಕೆ ಮತ್ ಮತ್ತೊಬ್ಬರನ್ನ ತಯಾರು ಮಾಡಿದರು. ಈ ಮಠದ ಎಲ್ಲ ಅನುಭವ ಅವರಿಗಿದೆ. ಸರಿಯಾದ ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಂಡು, ಮೊದಲವರ ಮನಸ್ಸಲ್ಲಿ ಇತ್ತು ಏನೋ ಗೊತ್ತಿಲ್ಲ, ಅಂತೂ ಅವರನ್ನು ಇವರನ್ನು ಇರಿಸಿಕೊಂಡು ಅವ್ರು ಬೆಳೆಸಿಕೊಂಡು ಹೋಗಲಿಕ್ಕೆ ಸ್ವಲ್ಪ ಅನುಕೂಲ ಆಯಿತು ಅಂತ. ಇವತ್ತು ಗುರುಭವನದ ಒಂದು ಅರ್ಪಣೆ ಮಾಡುವುದಿದೆ. ಗುರುಭವನ ಅಂದರೆ ಬರೇ ಕಟ್ಟಡ, ಸಿಮೆಂಟು ಇದರಿಂದೆಲ್ಲ ಸೇರಿದ್ದಲ್ಲ. ಈ ಶರೀರವು ಒಂದು ಗುರುಭವನ ಆಗಬೇಕು. ಗುರುಭವನ ಆದಾಗ ಒಂದಷ್ಟು ದೇವನನ್ನು ನೋಡಲಿಕ್ಕೆ ಆಗ್ತದೆ. ಗುರುವ ಪೂಜಿಸೇ ಬನ್ನಿರಣ್ಣ, ತೆರೆದು ನೋಡುತ್ತ ಒಳಗಣ್ಣ ಅಂತ ಒಂದು ಮಾತಿದೆ. ಇವತ್ತು ಭಾರತೀಯ ಪರಂಪರೆಯ ಬಗ್ಗೆ ನಾವು ತುಂಬ ಹೇಳ್ಬೋದು. ಭಾರತ ಅಂದರೆ ಬೆಳಕು. ಅದು ಅಂತಿಂತ ಬೆಳಕಲ್ಲ, ಅದು ಜಗತ್ತನ್ನು ಬೆಳಗಿಸುವಂಥ ಬೆಳಕು. ಯಾವುದಂದರೆ ಆಧ್ಯಾತ್ಮದ ಬೆಳಕು. ಅದರಿಂದ ಭಾರತ ಬೆಳಗಿದೆ ಅಂತ ನಾವೆಲ್ಲ ನೋಡ್ತೇವೆ. ರಾಷ್ಟ್ರ ಮೊದಲ, ಧರ್ಮ ಮೊದಲ. ಒಮ್ಮೆ ಹೇಳಿ ನೋಡುವ ಯಾರಾದರೂ, ರಾಷ್ಟ್ರ ಮೊದಲ, ಧರ್ಮ ಮೊದಲ? ಯಾವುದು? ಧರ್ಮ ಮೊದಲು ಹೇಳ್ತೀರಾ? ರಾಷ್ಟ್ರ ಇಲ್ಲದಿರೋ ಧರ್ಮ ಎಲ್ಲಿ ನಾವು ಅನುಷ್ಠಾನ ಮಾಡೋದು? ಅದರಿಂದ ರಾಷ್ಟ್ರ ಮತ್ತು ಧರ್ಮ ಜೊತೆ ಜೊತೆಗೆ ಸಾಗಬೇಕು. ಒಂದು ರಾಷ್ಟ್ರ ನಿರ್ಮಾಣದಲ್ಲಿ ಧರ್ಮದ ಪಾತ್ರ ಏನು ಅಂತ ನಾವೊಮ್ಮೆ ಅವಲೋಕಿಸಿ ನೋಡಬೇಕಾದಂಥ ವಿಚಾರವಿದೆ. ಧರ್ಮವನ್ನು ನಾವು ಹೇಗೆ ಉಳಿಸಬೇಕು? ಧರ್ಮವನ್ನು ಬೇಲೆ ಹಾಕಿ ಉಳಿಸಲಿಕ್ಕೆ ಆಗುವುದಿಲ್ಲ. ಧರ್ಮವನ್ನು ಉಳಿಸುವುದು ಧರ್ಮದ ಅನುಷ್ಠಾನ ಮಾಡುವಾಗ ಮಾತ್ರ. ಅದರಿಂದ ಅದು ಉಳಿಲಿಕ್ಕೆ ಸಾಧ್ಯತೆ ಇದೆ. ಧರ್ಮಾನುಷ್ಠಾನ ಎಲ್ಲಿಂದ ಆರಂಭ ಆಗಬೇಕು? ನಮ್ಮ ನಮ್ಮ ಮನೆಯಿಂದ ಆರಂಭ ಆಗಬೇಕು. ಅದು ಹೇಗೆ ಆರಂಭ ಆಗಬೇಕು ಅದರ ಬಗ್ಗೆ ಒಮ್ಮೆ ಅವಲೋಕಿಸಬೇಕಾದಂಥ ವಿಚಾರಗಳು ಇನ್ನೂ ಇದ್ದಾವೆ. ಇವತ್ತು ಎಲ್ಲ ಸೇರಿರುವಂಥ ಸಂತರ ಮಾತುಗಳಲ್ಲಿ ಒಂದು ರೀತಿಯಲ್ಲಿ ಸೆಳೆತ ಇತ್ತು ಅಂತ ನಾನು ತಿಳ್ಕೊಡ್ತೇನೆ. ಒಂದು ಆಕರ್ಷಣೆ ಇತ್ತು. ಯಾಕಂತಂದರೆ ಈ ಶ್ರೀಗಳವರು ಯೋಚನೆ ಮಾಡಿಕೊಂಡು ಇದನ್ನು ಯಾಕೆ ಮಾಡಿದರು? ನಾನು ಕಂಡುಕೊಂಡಂಥ ಸತ್ಯ ಏನು ಅಂತಂದರೆ, ಇವರಲ್ಲೂ ಆ ಪ್ರೀತಿಯನ್ನು ಕಂಡಿದ್ದೇನೆ, ಗುರುಗಳ ಹಿರಿಯ ಶ್ರೀಗಳಲ್ಲೂ ಆ ಒಂದು ಪ್ರೀತಿಯನ್ನು ಕಂಡಿದ್ದೇನೆ. ಇವರು ಸಾಮರಸ್ಯಕ್ಕೆ ಇನ್ನೊಂದು ಹೆಸರು ಅಂತ ಹೇಳಿದರೆ ಎಡನೀರು ಮಠ ಅಂತ ಹೇಳಿಕ್ಕೆ ನಾನು ಒಪ್ತೇನೆ.
ಇಲ್ಲಿ ಮಾನವ ಧರ್ಮದ ಪರಿಪಾಲನೆ ಮಾಡ್ತಾರೆ. ಅವರು ಇವರು ಅಂತಲ್ಲ, ಮಾನವ ಧರ್ಮದ ಪರಿಪಾಲನೆ ಮಾಡ್ತಾರೆ. ಜೊತೆಗೆ ಮಾಧವನಲ್ಲಿ ಭಕ್ತಿಯನ್ನು ಬಿತ್ತುತ್ತಾರೆ. ಅವನ ಮೇಲಿರುವಂಥ ಭಕ್ತಿಯ ಪ್ರಸಾರವು ಯಕ್ಷಗಾನವು ಇನ್ನೊಂದು ಬೇರೆ ಬೇರೆ ರೀತಿಯಲ್ಲಿ ಅದು ನಡೀತಾ ಇರ್ತದೆ. ಒಳ್ಳೆಯ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದೇವೆ, ನಮಗೂ ಸಂತಸ ಇದೆ. ಅವರೊಂದು ಮಾತು ಸಹ ಕೇಳಿದರೆ ಸ್ವಾಮಿ ಒಂಜಿಗಳಿಗೆ ಅದು ಒಪ್ಪಿ ಆಯಿತು, ಎಲ್ಲರೂ ಯಾರು ಒಪ್ಪಲೇಬೇಕು ಅಂತ ಮಾತು ಅವರದು. ಏಕೆಂದರೆ ಒಳಗಿಂದ ಮಾತಾಡಿದವರು ನಿಖಲು ಬರೋಡೆ ಅಂತ ಹೇಳಿಕೊಂಡು ಅದೊಂದು ಹೇಳಿದ ಕೂಡಲೇ ಒಂದು ಆಕರ್ಷಣೆ ಅದರಲ್ಲಿ ಇರ್ತದೆ ಅಂತ. ಇವತ್ತು ಎಲ್ಲರೂ ಬೇರೆ ಬೇರೆ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾರೆ, ಆದರೆ ಸಾರ ಒಂದೇ ಆಗಿರ್ತದೆ, ಸಾರ ಒಂದೇ ಆಗಿರ್ತದೆ. ಧರ್ಮವನ್ನು ಬಿಟ್ಟು ಬೇರೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಚಲನಶೀಲ ಬದುಕಿಗೆ ಅಥವಾ ಈ ಜೀವನ ರಥಕ್ಕೆ ಒಂದು ಪಥ ಇದೆ ಅಂತಾದರೆ ಅದು ಹೆದ್ದಾರಿ ಯಾವುದು ಅಂತ ಹೇಳಿದರೆ ಅದು ಧರ್ಮ. ಧರ್ಮದ ಅನುಷ್ಠಾನ ಮಾಡಬೇಕು ನಾವು ಅಂತ. ಭಾರತೀಯ ಒಂದು ಯಕ್ಷ ಪ್ರಶ್ನೆಯಲ್ಲಿ ಒಂದು ಮಾತು ಬರ್ತದೆ ನೋಡಿ. ಯಕ್ಷ ಕೇಳಿರುವಂಥದ್ದು ಏನು? ಸನಾತನ ಧರ್ಮ ಅಥವಾ ಸನಾತನ ಸಂಸ್ಕೃತಿ ಯಾವುದು ಅಂತ ಕೇಳಿದರೆ ಉತ್ತರ ಕೊಟ್ಟದ್ದು ಒಂದೇ. ಯಾವುದದು? ಭಗವಂತನನ್ನು ಸಂತುಷ್ಟಗೊಳಿಸುವುದು, ಅವನ ಕಲ್ಯಾಣ ಗುಣಗಳನ್ನು ನಮ್ಮ ಬದುಕಲ್ಲಿ ಅಳವಡಿಸಿಕೊಳ್ಳುವುದು, ಆಗ ಮಾತ್ರ ಅದು ಉಳಿಲಿಕ್ಕೆ ಸಾಧ್ಯ ಅಂತ. ಇವತ್ತು ಒಳ್ಳೆಯ ಒಂದು ಸಂದರ್ಭದಲ್ಲಿ ನಾವೆಲ್ಲ ಸೇರಿಕೊಂಡಿದ್ದೇವೆ. ಈ ರಾಮನಿಗೂ ಕೃಷ್ಣನಿಗೂ ಏನಾದರೂ ಸಂಬಂಧ ಇದೆಯೋ? ಕೃಷ್ಣನ ನಾಡಿಂದ ಬಂದಿದ್ದಾರೆ ಶ್ರೀಗಳವರು, ಬಹುಶಃ ಈ ಕಡೆಯಲ್ಲಿದ್ದಾರೆ. ಒಂದು ಮಾತು ನಿಮ್ಮ ಮುಂದೆ ಇಟ್ಟುಕೊಂಡು ನಾನು ವಿರಮಿಸ್ತೇನೆ. ಈ ಒಂದು ಸಲ ಪಂಚವಟಿಯಲ್ಲಿ ರಾಮ ಲಕ್ಷ್ಮಣ ಸೀತ ಸಂಚಾರ ಮಾಡುತ್ತಿರುವಾಗ ದಾರಿಯಲ್ಲಿ ನೀರಿಗೆ ಅಭಾವ ಆಯಿತು, ನೀರು ಸಿಕ್ಕಲೇ ಇಲ್ಲ. ಈಗಾಗಲೇ ಹೇಳಿದರು, ಆಹಾರ ಔಷಧಿ ನೀರಿಗೂ ಬಂದಿದೆ ರೇಟ್ ಈಗ, ಎಲ್ಲ ಹಣ ಕೊಟ್ಟೆ ತಗೊಳ್ಬೇಕಷ್ಟೇ. ಪ್ರೀತಿಯನ್ನು ಇನ್ನೂ ಹಣ ಕೊಟ್ಟು ತಗೊಳ್ಬೇಕಾಗುತ್ತೆ, ಅದು ಇಲ್ಲ. ಎಲ್ಲ ಏನೋ ಅನರ್ಥ ಆಗ್ತುಂಟಲ್ಲ, ಕಾಣ್ತಾ ಇದ್ದೀರಿ ನೀವೆಲ್ಲ. ಆದರೆ ದಾರಿಯಲ್ಲಿ ನೀರಿಲ್ಲದಿರುವಾಗ ಹುಡುಕುತ್ತಾ ಇರುವಾಗ ಒಂದು ನವಿಲು ಬಂದು ಮುಂದೆ ನಿಂತಿತಂತೆ. ನೀವು ಬಾಯಾರಿಕೆಯನ್ನು ಏನು ನೀರಿನ ಆಶ್ರಯ ಬೇಕು ಅಂತ ನೋಡ್ತಾ ಇದ್ದೀರಿ, ನಾನು ದಾರಿ ತೋರಿಸಬಲ್ಲೆ, ಆದರೆ ನಾನು ಹಾರಿಕೊಂಡು ಹೋಗುವವ, ನಿಮಗೆ ನಡ್ಕೊಂಡು ಬರಬೇಕಷ್ಟೆ. ನೀವು ನಾನು ಹಾರಿ ಹೋಗೋದು ದೂರಕ್ಕೆ ಹೋಗಬಲ್ಲೆ, ಆದ್ದರಿಂದ ಒಟ್ಟಿಗೆ ಬರಲಿಕ್ಕೆ ಆಗಲಿಕ್ಕಿಲ್ಲ. ಆದ್ದರಿಂದ ನೀವು ಬರಲಿಕ್ಕೆ ದಾರಿ ಗುರುತ ಗುರುತಿಗಾಗಿ ನನ್ನ ಒಂದೊಂದು ಗರಿಯನ್ನು ಇಲ್ಲಿ ಇಟ್ಟುಕೊಂಡು ಹೋಗ್ತೇನೆ ದೂರ ದೂರಕ್ಕೆ. ಕೊನೆಗಾಗುವಾಗ ಎಲ್ಲ ಆ ಗರಿಗಳು ಹೋಗಿ ಆಗಿದೆ, ಏನೂ ಉಳಿಲಿಲ್ಲ. ಕೊನೆ ಭಾಗದಲ್ಲಿ ಬಂದು ಆಗುವಾಗ ನೀರು ಸಿಕ್ಕಿತು. ರಾಮನಿಗೆ ಸಂತೋಷ ಆಗಿದೆ, ಎಲ್ಲರಿಗೂ ಸಂತೋಷ ಆಗಿದೆ, ನೀರು ಸಿಕ್ಕಿತಲ್ವ ಅಂತ. ಆ ಸಂತಸದಲ್ಲಿರುವಾಗ ಈ ನವಿಲು, ನವಿಲಿಗೆ ಗರಿಯೆಲ್ಲ ಹೋದರೆ ಅದು ಸಾಯ್ತದೆ. ಆದ್ದರಿಂದ ಈ ಮಾತನ್ನು ಮುಂದೆ ಇಟ್ಟಿರುವಾಗ ರಾಮ ಹೇಳ್ತಾನೆ, ನಿನ್ನದು ಕೊನೆಗಾಲ ಅಂತ ಗೊತ್ತಾಗಿದೆ, ಆದರೂ ನಮಗಾಗಿ ಅರ್ಪಣೆ ಮಾಡಿದ್ಯಲ್ವ. ಆದ್ದರಿಂದಲಾಗಿ ಈ ತ್ರೇತಾಯುಗದಲ್ಲಿ ರಾಮಾವತಾರದಲ್ಲಿ ನಾನು ನಿನ್ನ ಜೊತೆಗಿದ್ದೇನೆ, ನೀನೇ ದಾರಿ ತೋರಿಸಿದ್ದೆ ನೀರಿಗಾಗಿ. ಆದರೆ ಮುಂದಿನ ಯುಗದಲ್ಲಿ ಅವತ ಅವತಾರದಲ್ಲಿ ಕೃಷ್ಣ ಅವತಾರ, ದ್ವಾಪರ ಆ ಸಮಯದಲ್ಲಿ ಅವತಾರದಲ್ಲಿ ಕೃಷ್ಣ ಏನು ಮಾಡಿದಾನಂತಂದರೆ, ನಾನೇ ಆ ಗರಿಯನ್ನು ತಲೆಯಲ್ಲಿ ಇಟ್ಟುಕೊಳ್ತೇನೆ ಅಂತ ಹೇಳಿಕೊಂಡು ಬಹುಶಃ ಅದು ರಾಮ ಕೃಷ್ಣ ಇಲ್ಲಿ ಸಮ್ಮಿಲನ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದು ಸಾಕ್ಷಿಯಾಗಿ ಕೃಷ್ಣದೇವರು ಧರಿಸಿಕೊಳ್ತಾರೆ ಹಣೆಯಲ್ಲಿ. ಒಳ್ಳೆಯ ಒಂದು ವಿಚಾರ ನಿಮ್ಮ ಮುಂದಿಡಲಿಕ್ಕೆ ಅವಕಾಶಗಳಾಗಿದೆ ಅಂತ ಹೇಳುತ್ತಾ, ನಮ್ಮ ಮಠ ಅನ್ನುವಂಥ ಒಂದು ಪ್ರೀತಿ ಹುಟ್ಟಬೇಕಾದರೆ ಎಡನೀರಲ್ಲಿ ಕಲೀಲಿಕ್ಕೆ ಸಾಧ್ಯತೆ ಇದೆ. ನಮ್ಮ ಮಠ ಅಂತ ಅವ್ರು ಹೇಳು, ನಮ್ಮ ಮಠ ಅವ್ರು ನಿಖಿಲ ಮಠ ಅಂತೇಳಿ ನಾವೊಂದು ರೀತಿಯ ಆತ್ಮೀಯತೆ ನಾವು ಇಲ್ಲಿ ಕಾಣಲಿಕ್ಕೆ ಸಾಧ್ಯತೆ ಆಗ್ತದೆ. ಸೇರಿರುವಂಥ ಎಲ್ಲರೂ ಒಳ್ಳೆಯ ವಿಚಾರಗಳನ್ನು ಮುಂದಿಡ್ತಾರೆ ಅಂತ ವಿಶ್ವಾಸವನ್ನು ನಿಮ್ಮ ಮುಂದಿಟ್ಟುಕೊಂಡು ಸಂತ ಸಮಾಜ ಜೊತೆ ಜೊತೆಗೆ ಸಾಗಬೇಕು. ಸಂತನ ಸಂಪತ್ತು ಅದು ಸಮಾಜದ ಸಂಪತ್ತು, ಸಮಾಜದ ಸಂಪತ್ತು ಅದು ಸಂತನ ಸಂಪತ್ತು. ಆ ಅವಿನಾಭಾವ ಸಂಬಂಧವನ್ನು ಬೆಳೆಸಿಕೊಂಡು ಬಂದಾಗ ಒಂದು ಭವ್ಯವಾದ ಭಾರತ ನಿರ್ಮಾಣ ಆಗಲಿಕ್ಕೆ ಸಾಧ್ಯತೆ ಇದೆ, ವಿಶ್ವಕ್ಕೊಂದು ಸಂದೇಶವನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳುತ್ತಾ ಎಲ್ಲರಿಗೂ ದೇವರು ಒಳಿತನ್ನು ಉಂಟು ಮಾಡಲಿ. ಮುಂದೆ ನಡೆಯುವಂಥ ಗುರುಭವನ ಅರ್ಪಣೆದು ಲೋಕಾರ್ಪಣೆ ಆಗ್ತದೆ. ಆ ಭವನದಲ್ಲಿ ಇನ್ನು ಬೇಕು ಬೇಕಾದಂಥ ಗುರು ಅನ್ನುವಂಥದ್ದು ಒಂದು ಶಕ್ತಿ ಅಥವಾ ಒಂದು ತತ್ವ ಅಂತ ನಾವು ತಿಳ್ಕೊಳ್ಬೇಕು. ಅದರಿಂದ ಆ ಮೂಲಕ ಜಗತ್ತಿಗೆ ಬೆಳಕಾಗಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳುತ್ತಾ ಎಲ್ಲರಿಗೂ ಅದನ್ನು ಕೊಡುಗೆ ಮಾಡಿರುವಂಥ ಕೀಳರ್ನ ಬಹುಶಃ ಅವರು ಮುಂದಿನ ಸಮಯದಲ್ಲಿ ಅದು ಮುಂದಕ್ಕೆ ಬರ್ಬೋದು ಅಂತ ತಿಳ್ಕೊಳ್ತೇನೆ. ಅವರ ದಾನ ಬುದ್ಧಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಹೇಳುತ್ತಾ ಮಾತಿಗೆ ವಿರಾಮ ಹೇಳ್ತೇವೆ. ಅವಧೂತ ಚಿಂತನ್ ಗುರುದೇವದತ್ತ.